ನನ್ನವಳು ಆ
ಕರಿಮಣಿ ಮಾಲೀಕ.
ಆ ಆ
ಇದು ಯಾರು ಬರೆದ ಕಥೆಯು
ನಿನಗಾಗಿ ಬಂದ ವ್ಯಥೆಯೋ.
ಬಂದವೆ.
ಇದು ಪವನ್ರು ಬರೆದ ಕಥೆಯೋ, ನಮ್ಮಿಬ್ರು ಬಂದ ವ್ಯಥೆಯ.
ಎಷ್ಟು ವರ್ಷ ಧರ್ಮ ಸಂಬಳ ತಕೊಂಡಿಯಲ್ಲ, ಈ ವರ್ಷ ಅನುಭವಿಸು. ಬಾರಿ ಬಾರಿ ಇಲ್ಲಿ ಬಾರಿ
ಹಾ ಹಾ, ನಾನ್ ಬರುದೇನಪ್ಪ? ಬಾರೆ ಬಾರೆ ಅಂತ ನಿನ್ನ ಅಪ್ಪನ ಮನೆಗೆ ಹೋಗುದಾನ?
ಹೆಚ್ಚಿಗೆ.
ಬಾ, ನೀ ಬಂದಾಯ್ತಲ್ಲ, ಬಂದ ತಪ್ಪು ಒಂದ್ ಎರಡು ಮಾತಾಡುವಾಡ ಮಾರೆ, ಮತ್ತೆ ಅಂತ ಸುಳ್ಳು ಮಾತಾಡು ಮಾತಾಡು.
ಬೇಡ, ಮದುವೆ ಬೇಡ.
ಎಂತ ಚಂದ ಕರ್ ಚಂದ ಕರ್ಕೊಂಡ್ ಬಂದೆ ನನ್ನ ಎಂತ ಅಣ್ಣ?
ಏಯ್ ಪಂಚಮೂರ್ತಿ, ಕಾವೇರಿ ನನ್ನನ್ನು ಬಿಟ್ಟು ಹೋದ್ಲಲ್ಲ.
ಹಾ ಹೋದು.
ಏಯ್, ನಾನು ಅವಳನ್ನು ಕರಿಬೇಕು, ಕರೆದ್ರೆ ಹಿಂತಿರುಗಿ ಬರ್ತಾಳೆ ಅಲ್ವಾ?
ಹಾ ಕರಿ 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 ಕರಿ, ಬಂದರೂ ಬರಬಹುದು. ಹಾ ಅಯ್ಯೋ, ಈಗ ಹೋದಳು ಅಲ್ಲೆಲ್ಲ ಹೋದ್ಲು ಮಾರೆಯವಳ.
ಕಾವೇರಿ, ಕಾವೇರಿ. ಏ ಅದಲ್ಲ, ಕರೆಯುವ ಬಗೆ ಹೇಗೆ ಗೊತ್ತುಂಟ?
ಹಾ ಹಾ ಹಾ
ನಿಲ್ಲು ನಿಲ್ಲು ಕಾವೇರಿ, ನಾನು ನೋಡಕ್ ಚಂದಕ್ಕಿಲ್ವಾ, ಒಳ್ಳೆ ಹುಡುಗ ಅಲ್ವಾ, ಕಾವೇರಿ ಮಾತಾಡಕ್ಕಿಲ್ವಾ?
ಆಹಾ, ಒಳ್ಳೆ ಪದ್ಯ ಮಾರಾಯ. ಬರುವ ವರ್ಷ ನೀನೇ ಪದ್ಯ ಬರ್ದು ನೀನೇ ಹೇಳ, ಅಷ್ಟು ಒಳಗೆ ಬೀಳುತ್ತೆ.
ಅದಲ್ಲ, ಅವಳ ನಗು, ಕಾಲಿಗೆ ಕಟ್ಟಿದ ಗೆಜ್ಜೆಯ ಶಬ್ದ, ಕೊರಳಿನ ಕಟ್ಟಿದ ಹಾರ, ಸೊಂಟಕ್ಕೆ ಕಟ್ಟಿದ ಏ ದಾಪು, ಎಲ್ಲವೂ ನನ್ನ ಹೃದಯವನ್ನು ಸೇರಿ ಗುಣಪಡಿಸಲಾಗದೇ ಇರುವ ಗಾಯವನ್ನು ಮಾಡಿಬಿಟ್ಟಿದೆ ಗೆಳೆಯ.
ಹಾ ಹಾ ಹೇ ಶಬ್ದ, ಹಾರ, ದಾರ. ಹಾ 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 ಹಾ
ಪರ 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 ಕೆರ್ಕೊಳ್ಬೇಕು ಈಗ.
ಒಂದು ಕೆಲಸ ಮಾಡ್ತೇನೆ, ಒಂದು ಗರಟೆ ತಂದು ಕೊಡ್ತೇನೆ, ಪುರ್ಸೊತ್ತಿದ್ದಂಗೆ ಪರ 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 ಕೆರ್ಕೊ.
ಹ್ಮ್ ಅದಲ್ಲ, ಪ್ರೀತಿಸೋ ತಪ್ಪ, ಪ್ರೀತಿಸಿದೆ ಯಾಕೆ?
ಹಾ ತಪ್ಪಲ್ಲ. ಹಾ ಏನ್ ಹೇಳಿದ್ರು?
ನನ್ನವರೆಲ್ಲ ಹೇಳಿದ್ರು ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಆಹಾ ಹಾ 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 ಹಾ
ಪ್ರೀತಿ ಮಾಡಿದ್ದೇನೋ ಹೌದು, ಆದ್ರೆ ಪ್ರೀತಿಯ ಪರಿಮಳ
ಹರಿ ಹೋಯ್ತು ಗೆಳೆಯ.
ಅದಲ್ಲ. ಕಾವೇರಿಯನ್ನು ಕರಿಬೇಕಲ್ಲ, ಹೇಗಂತೆ?
ಹಾ ಆಗಲ್ಲ, ಕಾವೇರಿ ಬಗ್ಗೆ ಒಂದು ಪದ್ಯ ಹೇಳ್ಬೇಕು.
ಹ್ಮ್
ಕಾ ಹೊಟ್ಟೆಗಿತ್ತು ಮಾರ್ಯವ. ಕಾವೇರಿ ಕೊಡಗಿನ ಕಾವೇರಿ ಬೆಳಗಿನ ಒಯ್ಯ.
ನನ್ನ ಜೀವನ ಸರ್ವನಾಶ ಆಗಿ ಹೋಗಿದೆ, ನೀನು ಶೃಂಗಾರವ.
ಹ ಹ ಹ ಹ್ಮ್
ಅದಲ್ಲ ನೋಡು, ನನ್ನ ಕಣ್ಣೆದುರಲ್ಲೇ ಸಿದ್ಧಾರ್ಥ ಕಾವೇರಿಗೆ ಕರಿಮಣಿ ಕಟ್ಟಿ ಕರೆದು ಹೋಗ್ಬಿಟ್ಟ.
ಹೌದು, ನೀ ಏನು ಹೀಗೆ ಹೇಳ್ತಾ ಇದ್ದೀಯ?
ಹ್ಮ್ ಹ್ಮ್
ಅವಳು ಅಲ್ಲಿ ಏನ್ ಹೇಳ್ತಾ ಇದ್ದಾಳೆ ಗೊತ್ತುಂಟಾ?
ಏನು?
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ,
ಹ್ಮ್ ಈಗ ನನಗೆ ಅರ್ಥ ಆಯ್ತು, ಕರಿಮಣಿ ಮಾಲೀಕ ನಾನಲ್ಲ.
ಹಾ,
ಹಾಗಿದ್ರೆ ಕರಿಮಣಿ ಮಾಲೀಕ ಯಾರ?
ಕರಿಮಣಿ ಮಾಲೀಕ ಪ್ರಜ್ವಲ್ಲ.
ಏ, ತಲೆ ಬಿಸಿಯಾಗಿದೆ, ಆದಷ್ಟು ಬೇಗ ವ್ಯವಸ್ಥೆ ಮಾಡಿ.
ನಮಸ್ತೆ. ಹಾ, ಈಗ ತೈಲ ಇಪ್ಪತ್ನಾಲ್ಕರಲ್ಲಿ ತಯಾರಂತ ತೈಲ, ಇದುವೇ ರಾಘವ ತೈಲ, ಯಕ್ಷ ರಾಘವ ತೈಲ. ಕುಡಿಯಿರಿ, ಆನಂದ ಪಡೆಯಿರಿ, ನಿಮಗಾಗಿ, ನಿಮಗೋಸ್ಕರ, ನಿಮ್ಮ ಆನಂದಕ್ಕಾಗಿ.
ಏ ಓಡ,
ಹ್ಮ್ ಇದು ನಿನ್ನೆ ತಂದದ್ದಲ್ಲ, ಇದು ಸ್ವಲ್ಪ ಕಡಿಮೆ ಕ್ರಯ ಇದು, ಅದು ಸಿಗ್ಲಿಲ್ಲ.
ಇದ್ಯಾಕೆ ತಂದೆ?
ಮತ್ತೆ ಹುಡುಗ ನಿಂಗೆ ಯಾವ್ದಾದ್ರು ಆಗ್ತದೆ, ನಂಗೆ ಗೊತ್ತುಂಟ? ಕುಡಿ, ನಂಗೊಂಚೂರು ಇಡ. ಅದು ಆಗ ಇದೆಲ್ಲ ಸರಿ ಗೊತ್ತುಂಟು ಹೆತ್ತೇರಿಯವ್ರಿಗೆ. ನಂಗೊಂಚೂರು ನಿಂಗೆ ಸಿಕ್ಕರೆ ಒಂದೇ ಸಾರಿ ಮೂರು ಮಾರಿ ನೀನು ಕುಡುದು ಹಂಗ ಮಾರಿ ನೋಡ, ಕುಡುದು ನೋಡ. ಉಪ್ಪಿನಕಾಯಿ ಇತ್ತಾನ?
ನಿನ್ನ
ಅಲ್ಲಿ ಇಲ್ಲದಿದ್ರೆ ಇಲ್ಲ ಮರೆಯ ಯಾಕೆ ರೋಣಿ ಅಂತ ಮಾರಿ ಬಾ ಎಂದ
ವಂಶಮೂರ್ತಿ, ಕುಡಿದಾಗ ಎಲ್ಲರೂ ಸತ್ಯ ಹೇಳ್ತಾರೆ, ನಿನಗೊಂದು ಸತ್ಯ ಹೇಳ ಈಗ.
ಹ್ಮ್ ಹೇಳ.
ದೇವರಾಣಿ ಮಾಡತೀನಿ ಪ್ರೀತಿ ಮಾಡಬಾರದು. ದೇವರಾಣಿ ಮಾಡತೀನಿ ಪ್ರೀತಿ ಮಾಡಬಾರದು. ಜೀವ ಹಿಂಡು ಹೆಣ್ಣು ಮಕ್ಕಳನ್ನು ನೋಡಿ ನಗಲೇಬಾರದು. ಗೆಳೆಯರೆಲ್ಲ ಒಳ್ಳೆಯವರಲ್ಲ, ಯಾರನ್ನು ನಂಬಬಾರದು.
ಏಯ್.
ಹಳೆಯದೆಲ್ಲ ಮರೆಯಬೇಕು, ಪ್ರೀತಿ ಮಾಡಬಾರದು. ದೇವರಾಣಿ ಮಾಡತೀನಿ ಪ್ರೀತಿ ಮಾಡಬಾರದು.